ನಮಸ್ತೆ ವೀಕ್ಷಕರೇ, ಇವತ್ತು ಹಾಸನದಲ್ಲಿ ಒಂದು ಐತಿಹಾಸಿಕ ಶಕ್ತಿ ಪ್ರದರ್ಶನ ಆಗಿದೆ. ಯಾಕೆ ಈ ಶಕ್ತಿ ಪ್ರದರ್ಶನ ಆಗಿದೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯಕ್ಕೆ ಒಂದು ಶಕ್ತಿಯನ್ನು ಕೊಡಬೇಕು, ರಾಜಕೀಯ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಸನದ ಪ್ರತಿಷ್ಠಿತ ಹೂಡ ಏನು ಅಧ್ಯಕ್ಷ ಸ್ಥಾನ ಇದೆ, ಅದು ಮುಸಲ್ಮಾನರಿಗೆ ನೀಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ನೀಡಬೇಕು ಅಂತ ಮಾಡಿದೆ. ಇದು ಯಾಕೆ ಐತಿಹಾಸಿಕ ಅನಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಈ ಮಟ್ಟದಲ್ಲಿ ಒಂದು ಶೋಷಿತ ಸಮುದಾಯ, ಮುಸ್ಲಿಂ ಸಮುದಾಯ ಈ ಮಟ್ಟಕ್ಕೆ ಹಾಸನ ಜಿಲ್ಲೆ ಇತಿಹಾಸದಲ್ಲೇ ಬೀದಿಗಿಳಿದು ನನ್ನ ಹಕ್ಕನ್ನು ನನಗೆ ಕೊಡಿ, ನಾವು ಕೂಡ ಅಧಿಕಾರ ಮಾಡೋದಕ್ಕೆ ಸಿದ್ಧರಾಗಿರುವಂಥ ಜನಾಂಗದ ವ್ಯಕ್ತಿಗಳು ಅಂತ ಹೇಳಿ ಇವತ್ತು ಬೀದಿಗೆ ಬಂದಿದೆ. ಅದರಲ್ಲಿ ಪ್ರಮುಖರಾದಂಥವರು ನಮ್ಮ ಅನ್ಷದ್ ಪಾಳ್ಯವರಿದ್ದಾರೆ. ಇವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನಾವು ಕೇಳುವಂತೆ. ಸರ್, ಯಾಕೆ ಈ ರೀತಿಯಾದ ನೀವು ಒಂದು ಶಕ್ತಿ ಪ್ರದರ್ಶನದ ಒಂದು ಪ್ರತಿಭಟನೆ ಇವತ್ತು ಮಾಡ್ತಾ ಇದ್ದೀರಿ?
ನೋಡಿ, ಇದುವರೆಗೂ ಕೂಡ ನಾವು ಮುಸ್ಲಿಂ ಸಮುದಾಯ ಏನಿದೆ ಒಟ್ಟಾಗಿ ಒಂದು ರಾಜಕೀಯ ಪ್ರಾತಿನಿಧ್ಯತೆಯನ್ನು ಮಾಡ್ತಾ ಅದ್ರ ಜೊತೆಗೆ ಸಾಮಾಜಿಕ ಕಳಕಳಿಯುಳ್ಳಂಥ ಒಂದು ಪಕ್ಷಕ್ಕೆ ನಾವು ಈಗಾಗಲೇ ಓಟನ್ನು ಕೊಡ್ತಾ ಅವರಿಗೆ ಅವರ ಚುನಾವಣೆಯಲ್ಲಿ ಅವ್ರನ್ನ ವಿಜಯವನ್ನು ಮಾಡಲಿಕ್ಕೆ ನಾವು ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದೇವೆ. ಆದರೆ ಇದುವರೆಗೂ ಕೂಡ ನಾವು ಓಟನ್ನು ಮಾಡಿದ್ದೇವೆ, ಆದರೆ ಅವರಿಂದ ನಾವು ಏನನ್ನೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಇವತ್ತು ಸಾಮಾಜಿಕ ಕಳಕಳಿ ಉಳ್ಳಂಥ ಒಂದು ಸರ್ಕಾರ ಇದೆ. ಹಾಸನ ನಗರದಲ್ಲಿ ನಗ ಹಾಸನ ನಗರದಲ್ಲಿರುವಂಥ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೂ ಕೂಡ ಅಧ್ಯಕ್ಷ ಸ್ಥಾನ ಖಾಲಿ ಇದೆ. ಈ ಅಧ್ಯಕ್ಷ ಸ್ಥಾನವನ್ನು ನಿಯೋಜನೆ ಮಾಡಬೇಕಾದಂಥದ್ದು ಸರ್ಕಾರ ಸಿದ್ದರಾಮಯ್ಯನವರು. ಹಾಗಾಗಿ ನಾವು ಭಾವಿಸ್ಕೊಂಡಿದ್ದೇವೆ ಸಿದ್ದರಾಮಯ್ಯನವರಿಗೆ ಸಾಮಾಜಿಕ ಕಳಕಳಿ ಇದೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ ನಲವತ್ತು ವರ್ಷಗಳಿಂದ ಕೇವಲ ಒಬ್ಬನೇ ಒಬ್ಬ, ಅದು ಇಪ್ಪತ್ತೇಳು ವರ್ಷಗಳ ಹಿಂದೆ ಸರ್ದಾರ್ ಅನ್ನುವಂಥ ಒಬ್ಬ ವ್ಯಕ್ತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿರೋದನ್ನು ಬಿಟ್ಟರೆ ಇದುವರೆಗೂ ಕೂಡ ಹಾಸನದ ಯಾವುದೇ ಇಲಾಖೆಯಲ್ಲಿ ಮುಖ್ಯವಾದಂಥ ಒಂದು ಕೀ ರೋಲ್ನಲ್ಲಿರುವಂಥ ಪೋಸ್ಟ್ಗೆ ಮುಸ್ಲಿಂ ಸಮುದಾಯದ ಒಬ್ಬ ನಾಯಕನನ್ನು ಕೂಡ ಆಯ್ಕೆ ಮಾಡಿಲ್ಲ. ಹಾಗಾಗಿ ನಾವು ಇವತ್ತು ನಾವು ಇಡೀ ಹಾಸನದ ಎಲ್ಲ ಮುಸ್ಲಿಂ ಸಮುದಾಯ ಒಗ್ಗಟ್ಟಾಗಿ ಏನು ಈಗ ಖಾಲಿ ಇರುವಂಥ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ನಮ್ಮ ಹಾಸನ ನಗರ ಯುವ ನಾಯಕರು, ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಸೈಯದ್ ತಾಜಿಮ್ರವರಿಗೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದೇವೆ. ಒತ್ತಾಯವನ್ನು ಮಾಡ್ತಾ ಸರ್ಕಾರಕ್ಕೂ ಕೂಡ ಮನವಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಸೈಯದ್ ತಾಜಿಮ್ರವರಿಗೆ ಕೊಡಬೇಕು ಅಂತೇಳಿ ನೀವೆಲ್ಲರೂ ಕೂಡ ನೋಡಿದರೆ ಸಾಕಷ್ಟು ಸಂಖ್ಯೆಯಲ್ಲಿ ಹಾಸನದ ಮುಸ್ಲಿಂ ಬಾಂಧವರು ಇವತ್ತು ಡಿ ಸಿ ಕಚೇರಿ ಮುಂದೆ ಬಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ. ಆದರೆ ನಾವಿವತ್ತು ಸರ್ಕಾರ ಕೇಳಕ್ಕಿರೋದು, ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಿರೋದಲ್ಲ, ನಾವು ನಮ್ಮ ಹಕ್ಕೊತ್ತಾಯವನ್ನು ನಾವು ಸರ್ಕಾರದೊಟ್ಟಿಗೆ ಮನವಿ ಮೂಲಕ ಕೇಳ್ತಾ ಇದ್ದೇವೆ. ಏನು ಹಾಸನದಲ್ಲಿ ಈಗಾಗಲೇ ಖಾಲಿ ಇರುವಂಥ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಇದೆ. ಹಾಸನದ ಹಾಸನದ ಲೋಕಲ್ ಆಗಿರುವಂಥ, ಹಾಸನದವರೇ ಆಗಿರುವಂಥ ಸೈಯದ್ ತಾಜಿಮ್ರವರಿಗೆ ಕೊಡಿ, ಅವರಿಗೆ ಕೊಟ್ಟು ಸಾಮಾಜಿಕ ನ್ಯಾಯವನ್ನ ತಾವು ಹಾಸನದ ಜನತೆಯ ಮುಂದೆ ಪ್ರದರ್ಶನ ಮಾಡಬೇಕು ಅನ್ನೋಂಥ ಮನವಿಯನ್ನು ನಾವು ಮಾಡ್ತಾ ಇದ್ದೇವೆ.
Thank you Anshad ಅವರೇ. ಈಗ
ಇವತ್ತು ಹಾಸನದ ಹೇಮಾವತಿ ಪ್ರತಿಮೆಯಿಂದ ನಾವೊಂದು ಪಾದಯಾತ್ರೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಈ ದೇಶದ ಪ್ರತೀಕ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ನಾವು ಕಾರ್ಯಕ್ರಮವನ್ನು ಇಲ್ಲಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಮುಖಾಂತರ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಬಂಧುಗಳೇ, ಇವತ್ತು ನಮ್ಮ ಉದ್ದೇಶ ಆಗ ತಾನೇ ಮಾತಾಡಿದಂತೆ ನಿಮಗೆಲ್ಲ ತಿಳಿದಿರ್ಬೋದು.
ಹಾಸನ ಜಿಲ್ಲೆಯ ನೂರ ಮೂವತ್ತೈ ಒಂದು ಲಕ್ಷದ ಮೂವತ್ತೈದು ಸಾವಿರ ಮತಗಳು ಏನಿದೆ, ಕಳೆದ ಲೋಕಸಭಾ ಚುನಾವಣೆ ಆಗಿರ್ಬೋದು, ಅನೇಕ ವಿಧಾನಸಭಾ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುವಂತಹ ಮತಗಳು, ಮುಸ್ಲಿಂ ಸಮಾಜದ ಮತಗಳು ಚುನಾವಣೆಗಳಲ್ಲಿ ಉಪಯೋಗ ಆದ ಮೇಲೆ ಅವರಿಗೆ ಸಿಕ್ಕುವಂತಹ ಹಕ್ಕು ಸಿಗೋದಿಲ್ಲ. ಆದ ಕಾರಣ ಇವತ್ತು ನಾವು ರ್ಯಾಲಿ ಮುಖಾಂತರ ಇದನ್ನು ಪ್ರತಿಭಟನೆ ಅಂತ ಹೇಳಿ ನಾನು ಹೇಳೋದಿಲ್ಲ. ಯಾತಕ್ಕಂದ್ರೆ ನಮ್ಮ ರಾಜ್ಯದ ನಾಡಿನ ದೊರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾರ್ಯವೈಖರಿ, ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬ ಈ ದೇಶದ ಪ್ರಜೆಗೆ ಉತ್ತಮ ವಿಚಾರ. ನಾವು ಸಹ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಇವತ್ತು ಈ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸಿದ್ದರಾಮಯ್ಯನವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಸಂಬಂಧಪಟ್ಟ ಎಲ್ಲ ಮುಖಂಡರಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನಪ್ಪಾ ಮನವಿ ಅಂದ್ರೆ, ನಗರಾಭಿವೃದ್ಧಿ ಪ್ರಾಧಿಕಾರ ಏನು ಒಂದು ಸಂಸ್ಥೆ ಇದೆ, ಸರ್ಕಾರದ ಸಂಸ್ಥೆ, ಮುಖ್ಯಮಂತ್ರಿಗಳು ಏನು ಇಲ್ಲಿ ಅಧ್ಯಕ್ಷವನ್ನು ನಿಯೋಜನೆ ಮಾಡ್ತಾರೆ, ಈ ಒಂದು ಸಂಸ್ಥೆಯಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಮುಸ್ಲಿಂ ಸಮುದಾಯಕ್ಕೆ ಅವಕಾಶ ಸಿಕ್ಕಿಲ್ಲ. ಇದಕ್ಕಿಂತ ಇಪ್ಪತ್ತೇಳು ವರ್ಷಗಳ ಹಿಂದೆ ಅವಕಾಶ ಸಿಕ್ಕಿದ್ದು ಬೇರೆ ಪಕ್ಷದಿಂದ. ಸರ್ದಾರ್ ಪಾಷಾ ಅನ್ನೋ ಒಂದು ಏಕೈಕ ವ್ಯಕ್ತಿ ಅದರಲ್ಲಿ ಅಧ್ಯಕ್ಷರಾಗಿದ್ರು. ಆದರೆ ಈ ಬಾರಿ ಸತತವಾಗಿ ಆರು ತಿಂಗಳಿಂದ ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಸೀರ್ ಅಹಮದ್ ಅವರಿಗೆ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ರಾಜಣ್ಣನವರಿಗೆ ಮತ್ತೆ ಶ್ರೇಯಸ್ ಪಟೇಲ್ ಅವರಿಗೆ ಎಲ್ಲರಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಏನಪ್ಪಾ ಮನವಿ ಅಂದ್ರೆ, ನಲವತ್ತು ವರ್ಷಗಳಿಂದ ಅಧಿಕಾರದಿಂದ ವಂಚಿತರಾಗಿರುವಂತಹ ಈ ಸಮುದಾಯಕ್ಕೆ ಈಗ ನೀವು ನ್ಯಾಯ ಕೊಡಬೇಕು ಅಂತ ನಾವು ಕೇಳಿದ್ದೀವಿ. ನಮ್ ಕೇಳಿರುವಂತಹ ಮನವಿಲಿ ಈಗ ಯಾವುದೇ ರೀತಿ ಪ್ರಭಾವ ಆಗಿರ್ಬೋದು ಅಥವಾ ಬೇರೆ ಅಭ್ಯರ್ಥಿಗಳಿರ್ಬೋದು, ನಾನು ಹೇಳ್ತೇನೆ, ರಾಹುಲ್ ಗಾಂಧಿ ಅವರ ಸ್ಪಷ್ಟ ಸಂದೇಶ ಇದೆ, ಡಿ ಕೆ ಶಿವಕುಮಾರ್ ಅವರ ಸ್ಪಷ್ಟ ಸಂದೇಶ ಇದೆ, ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಿಗೆ ಅಧಿಕಾರ ಕೊಡಬೇಕು ಅನ್ನುವಂತ ಸ್ಪಷ್ಟ ಸಂದೇಶ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ನಮ್ಮ ರಾಷ್ಟ್ರೀಯ ನಾಯಕರು ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ. ನಾನು ಇವತ್ತು ಕೇಳ್ತಾ ಇದ್ದೀನಿ, ನಮ್ಮ ಇಡೀ ಸಮುದಾಯದ ಮುಸ್ಲಿಂ ಸಂಘಟನೆಗಳ, ಪ್ರಗತಿಪರ ಸಂಘಟನೆಗಳ ಪ್ರತೀಕ ಆಗಿರುವಂತಹ ನಮ್ಮ ನಾಯಕ ಸೈಯದ್ ತಾಜಿಮ್ ನಿಜವಾಗ್ಲೂ ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ನೀವು ಹೇಳಿರೋ ಮಾತಿನ ಪ್ರಕಾರ ನಡ್ಕೊಂಡು ಈ ಸಾಮಾನ್ಯ ಕಾರ್ಯಕರ್ತನಿಗೆ ಇವತ್ತು ನೀವು ಅಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನುವಂತ ಬಲವಾದ ಒತ್ತಡವನ್ನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ, ಮನವಿನೂ ಹೇಳ್ತೀನಿ, ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತೇನೆ. ಸಿದ್ದರಾಮಯ್ಯನವರೇ, ನಿಮ್ಮಲ್ಲಿ ಬಹಳ ನಂಬಿಕೆ ಇಟ್ಕೊಂಡು ನಾವು ಈ ಮಾತನ್ನು ಕೇಳ್ತಾ ಇದ್ದೀವಿ. ಈ ಮಾತನ್ನು ಯಾವುದೇ ಕಾರಣದಿಂದ ತಿರಸ್ಕಾರ ಮಾಡ್ದಲೆ ಇಲ್ಲಿ ಬಂದಿರುವಂತಹ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರಿಗೆ ನ್ಯಾಯ ಕೊಡುವಂತ ಕೆಲಸ ನೀವು ಮಾಡಬೇಕು ಅಂತ ಈ ಮಾಧ್ಯಮ, ನಾನು ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಮಾಡ್ತೀನಿ. ಯಾತಕ್ಕಂದ್ರೆ ಈ ದೇಶದಲ್ಲಿ ವಿರೋಧ ಪಕ್ಷಗಳಾಗಿರ್ಬೋದು, ಆಡಳಿತ ಪಕ್ಷ ಆಗಿರ್ಬೋದು, ಸಮಾಜದಲ್ಲಿ ನಡೆಯುವಂತ ಅಂಕುಡೊಂಕುಗಳನ್ನ ತಿದ್ದುವಂತ ಶಕ್ತಿ ಇರೋದು ಮಾಧ್ಯಮಕ್ಕೆ. ಮಾಧ್ಯಮ ನಮಗೆ ಶಕ್ತಿ ಆಗ್ಬೇಕು. ನಮ್ಮ ಸಂದೇಶ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ತಲುಪಬೇಕು, ಉಸ್ತುವಾರಿ ಸಚಿವರಿಗೆ ತಲುಪಬೇಕು. ಈ ಪ್ರಾಧಿಕಾರದ ಅಧ್ಯಕ್ಷದ ಆಕಾಂಕ್ಷಿಯಾಗಿರುವ ಸೈಯದ್ ತಾಜಿಮ್ಗೆ ಅಧಿಕಾರ ಬರಬೇಕು. ಅಕಸ್ಮಾತ್ ತಾವು ಒತ್ತಡಕ್ಕೆ ಬಲಿಯಾಗಿ ಸೈಯದ್ ತಾಜಿಮ್ ಅವರಿಗೆ ಅಧ್ಯಕ್ಷ ಸ್ಥಾನದಿಂದ ವಂಚಿತ ಮಾಡಿದ್ರೆ ಮುಂದಿನ ಸಮಯದಲ್ಲಿ ನಾವು ಕೆಪಿಸಿಸಿ ಕಚೇರಿ ಆಗಿರ್ಬೋದು, ಮಂತ್ ಮುಖ್ಯಮಂತ್ರಿಗಳ ನಿವಾಸ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ನಿವಾಸದ ಮುಂದೆ ಹೋಗಿ ಮನವಿ ಮಾಡುವಂತ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಸ್ಪಷ್ಟವಾದ ಸಂದೇಶ ಹೇಳ್ತೇನೆ. ಮತ್ತೆ ನಮಗೆ ಆರಕ್ಷಕ ಠಾಣೆ ಆಗಿರ್ಬೋದು, ಪತ್ರಿಕಾ ಮಾಧ್ಯಮ, ಮತ್ತೊಮ್ಮೆ ಇಲ್ಲಿ ಬಂದಿರುವಂತ ಎಲ್ಲಾ ನನ್ನ ಪಕ್ಷದ ಕಾರ್ಯಕರ್ತಗಳಿಗೆ, ಸಂಘಟನೆಯ ಎಲ್ಲ ಮುಖಂಡಗಳಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ವಿರಾಮ ನೀಡೋಕ್ಕಿಂತ ಮುಂಚೆ ಈ ದೇಶದ ಸ್ವಾತಂತ್ರ್ಯ ಈಗ ಹದಿನೈದು ಆಗಸ್ಟ್ ಏನು ಬರ್ತಾ ಇದೆ, ಎಲ್ಲರಿಗೂ ನಾನು ಅಡ್ವಾನ್ಸ್ ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ನೀಡ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್.
ಎಪ್ಪತ್ತೆಂಟು ವರ್ಷದಿಂದ ರಾಜ್ಯದಲ್ಲಿ ಏನು ನಮ್ಮ ಕರ್ನಾಟಕದ ಮುಸ್ಲಿಂ ಬಾಂಧವರು ಕಾಂಗ್ರೆಸ್ಸಿಗೆ ಬೆಂಬಲ ಕೊಟ್ಟಿಕೊಂಡು ಬಂದಿದ್ದಾರೆ. ಆದರೆ ಅವರಿಗೆ ಸಿಗುವಂತಹ ನ್ಯಾಯ ಯಾವುದು ಸೂಕ್ತವಾದ ಸ್ಥಾನಮಾನ ಕೊಟ್ಟು ಗೌರವಿಸುತ್ತಿಲ್ಲ ನಮ್ಮ ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು. ಇವತ್ತು ನಿದ್ದೆಯಿಂದ ಎದ್ದು ಸಮುದಾಯ ಬಂದಿದೆ, ತಮ್ಮ ಹತ್ರ ಅರ್ಜಿನೂ ಹಾಕಿದೆ, ಒಂದು ವಿನಂತಿನ ಸಹ ಮಾಡಿದೆ. ಇದನ್ನು ನಿರ್ಲಕ್ಷ್ಯ ಮಾಡದೆ ಸೂಕ್ತ ರೀತಿಯಲ್ಲಿ ಒಂದು ಸ್ಥಾನಮಾನ ಕೊಟ್ಟು ಸೈಯದ್ ತಾಜೀಮ್ ಅವರಿಗೆ ಬೆಂಬಲ ನೀಡಬೇಕಾಗಿ ನಾನು ಈ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ. ಎರಡನೇದಾಗಿ, ನಾವು ಮುಸ್ಲಿಂ ಸಮುದಾಯದವರು ಪಕ್ಷ ಭೇದ ಮರೆತು ಇನ್ನು ಮುಂದೆ ಯಾವುದೇ ಪಕ್ಷದಲ್ಲಿ ನಮ್ಮ ಮುಸ್ಲಿಂ ಬಾಂಧವ ಎಲ್ಲೇ ಇರಲಿ, ಅವನು ಬಿ ಜೆ ಪಿಯಲ್ಲಿರಲಿ, ಜೆ ಡಿ ಎಸ್ ಅಲ್ಲಿರಲಿ, ಬಿ ಎಸ್ ಪಿಯಲ್ಲಿರಲಿ, ಅವನು ಯಾವುದೇ ಒಂದು ವಿಷಯಕ್ಕೆ ಮುಂದುವರೆದಾಗ ಅದಕ್ಕೆ ನಾವು ರಾಜ್ಯದ ಎಲ್ಲರೂ ಸಹ ಸರ್ವಮತದಿಂದ ಬೆಂಬಲ ನೀಡುವಂಥ ಕೆಲಸಗಳನ್ನು ಮಾಡುತ್ತಾ ರಾಜಕೀಯವಾಗಿ ಬೆಳೆಸುವ ಕೆಲಸನ ಮಾಡೋಣ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಕಾರ್ಯಕರ್ತರು ಸಮೀರ್ ಅವರಿದ್ದಾರೆ. ಸರ್, ಯಾಕೆ ನೀವು ಒತ್ತಾಯ ಮಾಡ್ತೀರಾ ಮುಸಲ್ಮಾನರಿಗೆ ಅಧಿಕಾರ ಸಿಗಬೇಕು, ಈ ಈ ಹುದ್ದೆ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ಸಿಗಬೇಕು ಅಂತ ಯಾಕೆ ನೀವು ಇಷ್ಟು ಶಕ್ತಿ ಪ್ರದರ್ಶನ ಮಾಡಿ ಒತ್ತಾಯ ಮಾಡ್ತಾ ಇದ್ದೀರಾ?
ಸ ಈ ಹಿಂದೆ ನಾವೆಲ್ಲ ಮುಸ್ಲಿಂ ಸಮುದಾಯ ಭಾಳಷ್ಟು ಕೊಡುಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೊಟ್ಟಿದ್ದೀವಿ. ಇದು ಇಲ್ಲಿವರೆಗೂ ನಾವು ಏನು ಹಾಸನಕ್ಕೆ ಎಮ್ ಎಲ್ ಸಿ ಕೊಡಿ, ಎಮ್ ಎಲ್ ಎ ಕೊಡಿ ಅಂತ ನಾವು ಇಲ್ಲಿವರೆಗೂ ಕೇಳಿರಲಿಲ್ಲ. ಕನಿಷ್ಠ ಪಕ್ಷ ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ಹುದ್ದೆಯನ್ನು, ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಮುದಾಯಕ್ಕೆ ನೀಡಲಿ ಅಂತ ಸರ್ಕಾರದ ಅಹಿಂದ ನಾಯಕರಿಗೆ ಶ್ರೀ ಶ್ರೀಯುತ ಸಿದ್ದರಾಮಯ್ಯನವ್ರಿಗೆ ಮತ್ತು ಶ್ರೀಯುತ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಸಹಸ್ರ ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಮತ್ತು ಹಿಂದುಳಿದ ವರ್ಗದವರು, ದೀನ ದಲಿತರ ಬಾಂಧವರು ನಮ್ಮ ಜೊತೆ ಕೈ ಜೋಡಿಸಿ ಸೈಯದ್ ತಾಜೀಮ್ ರವರಿಗೆ ಒಂದು ಈ ಅಧ್ಯಕ್ಷ ಸ್ಥಾನ ನೀಡಬೇಕು ಅಂತ ಮನವಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಸ್ವಾಮಿ ಅವ್ರ ಮೇಲೆ ನಂಬಿಕೆ ಇದೆ. ಈ ಹಿಂದೆ ನಾವು ಸಾಕಷ್ಟು ಬೇಡಿಕೆ ನಾವು ಏನು ಮಾಡಿರಲಿಲ್ಲ. ಆದರೆ ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ಹುಡಾ ಅಧ್ಯಕ್ಷ ಈ ಸ್ಥಾನ ನೀಡಬೇಕು ಅಂದ್ರೆ ಈ ಒಕ್ಕು ಹಕ್ಕು ಒಕ್ಕತ್ತಾಯನ್ನು ನಾವು ಮಾಡ್ತಾ ಇದ್ದೀವಿ.
ಇದ್ದಾರೆ ಇಲಿಯಾಸ್ ಅವರು, ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಗೊಂಡಿರೋರು. ಇಲಿಯಾಸ್ ಅವರೇ, ಏನು ಇವತ್ತು ಇವತ್ತು ಶಕ್ತಿ ಪ್ರದರ್ಶನದ ಒಂದು ಕಾರ್ಯಕ್ರಮದ ಉದ್ದೇಶ ಏನು?
ಇದು ನಲವತ್ತು ವರ್ಷದಿಂದ ನಮಗೆ ನಮ್ಮ ಸಮುದಾಯಕ್ಕೆ ಯಾವುದೇ ಹುದ್ದೆಗಳನ್ನು ಕೊಟ್ಟಿಲ್ಲ ಕಾಂಗ್ರೆಸ್ ಪಕ್ಷದಿಂದ. ನಾನು ಹೇಳೋದೇನೆಂದರೆ, ಈ ಸತಿ ಆದರೂ ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಒಂದು ಹುದ್ದೆಯನ್ನು ತಾಜೀಮ್ ಪಾಷಾ ಅವ್ರಿಗೆ ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ ಅಷ್ಟೇ, ಇನ್ನೇನೇ ಉದ್ದೇಶ ಇಲ್ಲ. ಒಂದು ಮನವಿ ಕೊಡ್ತಾ ಇದ್ದೀವಿ ನಾವು ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರು ಇದಕ್ಕೆ ನೋಡಿ ನಮ್ಮ ಸೈಯದ್ ಅಜೀಮ್ ಅವರಿಗೆ, ತಾಜೀಮ್ ಅವರಿಗೆ ಈ ಸದಸ್ಯವನ್ನು ನಾವು ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ ಅಷ್ಟೇ.
ಇದ್ದಾರೆ ಎಚ್ ಚಾಂದ್ ಪಾಷಾ ಅವರು, ಹಾಸನದ ಯುವಕರು, ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿರೋರು. ಇವರು ಇವ್ರ ಬಗ್ಗೆ ಮಾತಾಡೋಣಂತೆ. ಸರ್, ಇವತ್ತಿನ ಪ್ರತಿಭಟನೆ ಉದ್ದೇಶ ಏನು ನಿಮ್ದು?
ಇವತ್ತಿನ ಪ್ರತಿಭಟನೆ ಉದ್ದೇಶ ಏನು ಅಂದರೆ, ನಮ್ಮ ಈ ಹಾಸನ ಜಿಲ್ಲಾ ಏನಿದೆ ಇಲ್ಲಿ ತುಂಬ ಹಿಂದುಳಿದ ವರ್ಗಗಳಿದ್ದಾವೆ. ಹಾಸನದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ಸ್ಥಾನಮಾನವನ್ನು ಕೊಟ್ಟಿಲ್ಲ. ಅದಕ್ಕೆ ನಮ್ಮೆಲ್ಲ ಒಂದು ಪ್ರತಿಭಟನೆ ಏನು ಅಂದರೆ, ಒಂದು ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀವಿ ಇಲ್ಲಿಗೆ. ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹೇಳೋದು ಒಂದೇ ಅನ್ನೇ, ಒಂದು ನಮಗೆ ಸ್ಥಾನಮಾನ ಒಂದು ನಮ್ಮ ತಾಜೀಮ್ ಅವರಿಗೆ ಕೊಡಬೇಕು ಅಂತ ನಾವು ಒಂದು ನಿರೀಕ್ಷೆ ಇಟ್ಟಿದ್ದೀವಿ, ಕೊಡ್ತಾರೆ ಅಂತ ಒಂದು ನಮ್ಮ ಭಾವನೆ ಇದೆ.
ಈಗ ನಮ್ಮ ಜೊತೆ ಇದ್ದಾರೆ ಅಬ್ರಾರ್ ಖಾನ್ ಅವರು, ಮೊಹರಂ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಸರ್, ಯಾಕೆ ನೀವು ಈ ಪ್ರತಿಭಟನೆಗೆ ಬಂದಿದ್ದೀರಿ?
ಸರ್, ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇವಾಗ ತನಕ ಮುಸ್ಲಿಮ್ಸಲ್ಲಿ ಈ ಸ್ಥಾನ ಕೊಟ್ಟಿರಲಿಲ್ಲ ಯಾರಿಗೂ. ನಮ್ಮ ವಿನಂತಿ ಸರ್ಕಾರದಿಂದ ಈ ಸ್ಥಾನ ನಮ್ಮ ತಾಜಿಂ ಭಯ್ಯ ಅವರಿಗೆ ಕೊಡಬೇಕು ಅಂತ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಒಂದಾಗಿ ಇವತ್ತು ಬಂದಿದ್ದೀವಿ ಪ್ರತಿಭಟನೆಗೆ. ಈ ಸ್ಥಾನವನ್ನು ಸರ್ಕಾರ ನೀಡಲೇಬೇಕು ಮುಸ್ಲಿಮ್ಸ್ ಅವರಿಗೆ. ನಮ್ಮ ಹಜರತ್ ಆದ ನಮ್ಮ ಮುಜಾವರ್ ಸರ್ದಾರ್ ಬೈಯವರು ಇದ್ದಾರೆ. ಎಲ್ಲರೂ ನಾವು ಸೇರ್ಬಿಟ್ಟು ಅಣ್ಣ ತಮ್ಮದಿರ ಥರ ನಮ್ಮ ತಾಜಿಂ ಬೈಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಒಂದು ಇದು ಮಾಡ್ಕೊಂಡು ಪ್ರತಿಭಟನೆ ನಮ್ಮ ತಾಜಿಂ ಬೈಗೆ ಈ ಸ್ಥಾನ ನೀಡಲೇಬೇಕು, ನಮಗೆ ನ್ಯಾಯ ಸಿಗಬೇಕು ಸರ್.
ಈಗ ನಮ್ಮ ಜೊತೆ ಇದ್ದಾರೆ ಅನ್ವರ್ ಪಾಷಾ ಅವರು, ಹಾಸನಕ್ಕೆ ಬಹಳ ಪ್ರಚಲಿತ ವ್ಯಕ್ತಿ, ಹ್ಯೂಮನ್ ರೈಟ್ಸ್ ಮುಖಾಂತರ ಸಮಾಜ ಸೇವೆ ಮಾಡ್ತಾ ಇರೋದು. ಏನ್ ಇವತ್ತು ನಿಮ್ಮ ಶಕ್ತಿ ಪ್ರದರ್ಶನ ಉದ್ದೇಶ?
ನಾವೇನು ಹೇಳಕ್ ಬಯಸ್ತೀವಿ ಅಂದ್ರೆ, ಕಾಂಗ್ರೆಸ್ ಪಕ್ಷ ಅಂತ ಪ್ರಾರಂಭ ಆದಾಗ್ಲಿಂದ ನಮ್ಮ ಮುಸ್ಲಿಂ ಜ ಜನಾಂಗದವರು ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡಿಕೊಂಡು ಸತತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡ್ತಾ ಬಂದಿದ್ದೀವಿ. ಆದರೆ ಹಾಸನ ಜಿಲ್ಲೆಗೆ ನಲವತ್ತು ವರ್ಷದ ಹಿಂದೆ ನಮ್ಮ ಮುಸ್ಲಿಂ ಮುಖಂಡವರಿಗೆ ನಗರಾಧ್ಯಕ್ಷನಾಗಿ ಮಾಡಿದ್ರು. ನಲವತ್ತು ವರ್ಷದಿಂದ ಇತ್ತೀಚೆಗೆ ಮಾಡಿಲ್ಲ. ನಾವೇನಂದ್ರೆ ಈಗ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಹಾಸನ ಜಿಲ್ಲಾ ನಗರಾಧ್ಯಕ್ಷಕ್ಕೆ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ನಾವು ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಅದನ್ನ ನೀವು ತಾವುಗಳು ಆ ಬೇಡಿಕೆಯನ್ನ ಈಡೇರಿಸ್ತೀರಾ ಅಂತ ನಮ್ಮ ಮುಖ್ಯಮಂತ್ರಿ ಅವರ ಮೇಲೆ ನಮಗೆ ನಂಬಿಕೆ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯ ಹಾಸನ ಜಿಲ್ಲೆಯ ನಗರ ಅಧ್ಯಕ್ಷರಾಗಿ ಸೈಯದ್ ತಾಜೀಮ್ರವರಿಗೆ ಆಯ್ಕೆ ಮಾಡಿ ಅವರಿಗೆ ಸ್ಥಾನಮಾನ ಕೊಡಬೇಕು ಅಂತ ನಮ್ಮ ಒತ್ತಾಯ ಇದೆ ಸರ್ಕಾರಕ್ಕೆ.
ಮಾಧ್ಯಮದ ಮೂಲಕ ಕೇಳ್ಕೊತೀವಿ.
ಈಗ ನಮ್ಮ ಜೊತೆ ಇದ್ದಾರೆ ಅಸ್ಲಂ ಅವರು, ಆಲೂರಿನ ಸಾಮಾನ್ಯ ಕಾರ್ಯಕರ್ತರು. ಇವರು ಬಹಳಷ್ಟು ಕಾಂಗ್ರೆಸ್ ಕೆಲಸ ಮಾಡಿದ್ರು. ಈ ಪ್ರತಿಭಟನೆಯ ಉದ್ದೇಶ, ನಿಮ್ಮ ಬೇಡಿಕೆ ಏನು ಅಸ್ಲಂ ಅವರೇ?
ನಮ್ಮ ಉದ್ದೇಶ ಒಂದೇ, ನಮ್ಮ ಹಾಸನ ಜಿಲ್ಲೆಯಿಂದ ಬಹುಮತದಿಂದ ಸಂಪೂರ್ಣ ಸಹಕಾರ ಮತ್ತು ಬೆಂಬಲದಿಂದ ಏನು ಇದೊಂದು ಸರ್ಕಾರ ಸೃಷ್ಟಿ ಮಾಡಿದಾರೋ ಇದರ ಹಿಂದೆ ನಮ್ಮ ಆಲ್ ಹಾಸನ ಜಿಲ್ಲೆಯ ಎಲ್ಲ ಯುವ ಹಾಗೂ ಹಿರಿಯ ನಾಗರಿಕರ ಒಂದು ತ್ಯಾಗ ಬಲಿದಾನ ಕೂಡ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಏನಂತ ಹೇಳಿದರೆ, ನಾವು ಆಲೂರು ತಾಲೂಕಿನ ನಾನೊಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತ. ನಮ್ಮ ತಾಜಿಮಣ್ಣವರು ಒಬ್ಬರು ಎಲ್ಲರೂ ಅವ್ರನ್ನ ಸಂಪೂರ್ಣ ಬೆಂಬಲದಿಂದ ಒಂದು ಅವರಿಗೆ ಒಂದು ಸ್ಥಾನಮಾನ ಕೊಡಬೇಕು ಅಂತ ನಮ್ಮ ಈ ಆಲೂರು ತಾಲೂಕಿನ ಎಲ್ಲ ಯುವಕರ ಹಾಗೂ ನಮ್ಮ ನನ್ನ ಆತ್ಮಾಭಿನ ಅಭಿಮಾನದಿಂದ ಅವ್ರನ್ನ ನನ್ನ ಸರ್ಕಾರದಿಂದ ಮನವಿ ಮಾಡ್ಕೋತೀನಿ. ಕೂಡಲೇ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಕೂಡ ಹಾಗೂ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಈ ನಮ್ಮ ಮನವರಿಕೆ ಏನಿದೆಯೋ ಶಾಂತಿಯುತ ಹೋರಾಟವನ್ನು ತಾವು ದಯವಿಟ್ಟು ಇದನ್ನು ತಿರಗಣಿಸದೆ ಇದಕ್ಕೆ ಒಂದು ಮಾನ್ಯತೆ ಕೊಡಬೇಕು ಅಂತ ಹಾಸನ ಜಿಲ್ಲೆ ಎಲ್ಲ ಮುಸ್ಲಿಂ ಬಾಂಧವರ ಪರವಾಗಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತೀನಿ ಸರ್.
ರಂಗನಾಥ್ ಅವರು,
ಸರ್, ಅವರು ಮುಸ್ಲಿಂ ಬಾಂಧವರಾಗಲಿ ಯಾರೇ ಆಗಲಿ, ಅವರು ಸ್ನೇಹಿತರೆ. ಅವರು ನಮ್ಮ ಬಗ್ಗೆ ಕಳಕಳಿ ತೋರ್ಸ್ಕೊಂತಾರೆ. ಅವ್ರಿಗೊಂದು ಸ್ಥಾನ ಕೊಡಬೇಕು, ಅವ್ರಿಗೊಂದು ಪ್ರೀತಿ ಕೊಡಬೇಕು. ಅವರು ನಮ್ಮನ್ನ ನೋಡ್ಕೊಂತಾರೆ, ಮಾಡ್ಕೊಂತಾರೆ. ಅಭಿಮಾನ ನಂದು. ಆ ವಿಚಾರದಲ್ಲಿ ಹೇಳ್ತೀನಿ, ಅವ್ರಿಗೊಂದು ಸ್ಥಾನ ಕೊಡಿ. ಅಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಸೈಯದ್ ತಾಜಿಂರವರಿಗೆ ನೀಡಲೇಬೇಕು. ನಲವತ್ತು ವರ್ಷಗಳಲ್ಲಿ ಸಿಗದ ಮುಸ್ಲಿಮರ ಪ್ರಾಧಾನ್ಯತೆ ನಮಗೆ ಬೇಕೇ ಬೇಕು. ನಲವತ್ತು ವರ್ಷಗಳಲ್ಲಿ ಸಿಗದ ಮುಸ್ಲಿಮರ ಪ್ರಾಧಾನ್ಯತೆ ನಮಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ನೀಡಲೇಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ನೀಡಲೇಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ನೀಡಲೇಬೇಕು. ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ ಮನವಿಯನ್ನ ಈ ಕೂಡಲೇ ಸ್ಪಂದಿಸಿ ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ನೀಡಲೇಬೇಕು.
ಸೋನಿಯಾ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರಾದ ಸಿದ್ದರಾಮಯ್ಯನವರಿಗೆ, ಸಂಘಟನೆಯ ಹೆಡು ನಾಯಕ ತಾಜೀಮ್ ಅವರಿಗೆ ಪ್ರಾಧಿಕಾರ ಹುದ್ದೆ ಬೇಕೇ ಬೇಕು. ನಲವತ್ತು ವರ್ಷದಿಂದ ಕೊಡದಂತ ಹುದ್ದೆ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿ ತನಕ ಹೋರಾಟ,
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ,
ಗೆಲ್ಲೋ ತನಕ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಜಿಂದಾಬಾದ್ ಜಿಂದಾಬಾದ್,
ನ್ಯಾಯ ಬೇಕು. ಮುಸ್ಲಿಂ ಐಕ್ಯತೆ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್,
ಮುಸ್ಲಿಂ ಐಕ್ಯತೆ ಜಿಂದಾಬಾದ್.
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ,
ಗೆಲ್ಲೋ ತನಕ ಹೋರಾಟ,
ಅರೆ ಎಲ್ಲಿ ತನಕ ಹೋರಾಟ,
ಗೆಲ್ಲೋ ತನಕ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಲೇಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಲೇಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಮುಸ್ಲಿಂ ಸಮುದಾಯಕ್ಕೆ ಸಿಗದಂತ ಆದ್ಯತೆ ಇಂದು ಸಿಗಲೇಬೇಕು. ಮುಸ್ಲಿಂ ಸಮುದಾಯಕ್ಕೆ ಸಿಗದಂತ ಆದ್ಯತೆ ಇಂದು ಸಿಗಲೇಬೇಕು. ಸೈಯದ್ ತಾಜಿಂರವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಲೇಬೇಕು.
ಸೈಯದ್ ತಾಜಿಮ್ ರವರಿಗೆ ನಗರಾಭಿವೃದ್ಧಿ ಅಧಿಕಾರ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಲೇಬೇಕು. ಮುಸ್ಲಿಮರಿಗೆ ಪ್ರಾಧಾನ್ಯತೆ ಸಿಗಲೇಬೇಕು. ಮುಸ್ಲಿಮರು ಕೇವಲ ಓಟು ಮಾಡುವಂತ ವಸ್ತುಗಳಲ್ಲ,
ವಸ್ತುಗಳಲ್ಲ, ವಸ್ತುಗಳಲ್ಲ,
ಮುಸ್ಲಿಮರು ಕೇವಲ ಓಟು ಮಾಡುವಂತ ವಸ್ತುಗಳಲ್ಲ,
ವಸ್ತುಗಳಲ್ಲ, ವಸ್ತುಗಳಲ್ಲ.
ಮುಸ್ಲಿಮರ ಪ್ರಾಧಿಗೆ ಪ್ರಾಧಾನ್ಯತೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಸೈಯದ್ ತಾಜಿಮ್ ಅವರಿಗೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಮುಸ್ಲಿಮರಿಗೆ ಪ್ರಾಧಾನ್ಯತೆ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ಮುಸ್ಲಿಮರು ಕೇವಲ ಓಟು ಮಾಡುವ ವಸ್ತುಗಳಲ್ಲ,
ವಸ್ತುಗಳಲ್ಲ, ವಸ್ತುಗಳಲ್ಲ.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಮುಸ್ಲಿಮರಿಗೆ ಕೊಡಲೇಬೇಕು,
ಕೊಡಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಮುಸ್ಲಿಮರಿಗೆ ಇಂದು ಪ್ರಾಧಾನ್ಯತೆ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ನಲವತ್ತು ವರ್ಷಗಳಲ್ಲಿ ಸಿಗದ ಪ್ರಾಧಾನ್ಯತೆ ಇಂದು ನಮಗೆ ಬೇಕೇ ಬೇಕು,
ಬೇಕೇ ಬೇಕು. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ರಾಜಣ್ಣನವರಿಗೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹುಲಿ ಜಮೀರ್ ಅಹಮದ್ ಖಾನ್ ಅವರಿಗೆ, ರಿಜ್ವಾನ್ ಅರ್ಷದ್ ಅವರಿಗೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಡವ ಬಂಧು ನಾಯಕ ಸೈಯದ್ ತಾಜಿಮ್ ಅವರಿಗೆ, ಕಾಂಗ್ರೆಸ್ಸಿನ ನಿಷ್ಠಾವಂತ ನಾಯಕ ಸೈಯದ್ ತಾಜಿಮ್ ಅವರಿಗೆ, ಕಾಂಗ್ರೆಸ್ಸಿನ ನಿಷ್ಠಾವಂತ ನಾಯಕ ಸೈಯದ್ ತಾಜಿಮ್ ಅವರಿಗೆ, ಸಾಮಾನ್ಯ ಕಾರ್ಯಕರ್ತ ಸೈಯದ್ ತಾಜಿಮ್ ಅವರಿಗೆ, ಪ್ರೀತಿಯ ನಾಯಕ ಸೈಯದ್ ತಾಜಿಮ್ ಅವರಿಗೆ, ನಮ್ಮ ನಿಮ್ಮೆಲ್ಲರ ಕಣ್ಮಣಿ ಸೈಯದ್ ತಾಜಿಮ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗ್ಲಿ, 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 ಜೈ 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 ಜೈ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಮುಸ್ಲಿಮರಿಗೆ ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು,
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಮುಸ್ಲಿಮರಿಗೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಹಾಸನದ ಸ್ಥಳೀಯ.